ಮಾತಾಡ್ತೀನಿ. ಎಲ್ಪರ್ ಎಲ್ಲಿ? ಎಲ್ಪರ್ ಎಲ್ಲಿ? ರೇಷನ್ ಯಾವತ್ತು ಬಂತು? ಇವತ್ತೇ ಬಂದದಲ್ಲ? ಹಾ, ಮತ್ತೆ ಯಾವತ್ತಿಂದ ಅದು ರೇಷನ್? ಮತ್ ಮೊದಲ ತಿಂಗಳದ ಯಾಕೆ ಹಂಚಿಲ್ಲ ಫಲಾನುಭವಿ?
ಇರ್ಲಿ
ಇರ್ಲಿ ಬಿಡು, ಮಾಡಿ
ಮೇಡಮ್ ಮಾಡ್ಬೇಕ್ರಿ.
ಯಾಕೆ ಸರ್ ಹಂಗೆ ಮಾಡ್ತೀರಿ?
ನಾವು ಹೋದ್ರೆ ಆಟೋಕ್ಕೆ ಯಾಕೆ ದುಡ್ಡು ಇರ್ತಿದ್ರಿ? ನೀ ಬಾ, ನೀ ಒಳಗ್ ಬಾ, ನೀ ಒಳಗ್ ಬಿಡು, ಬಾ ಒಳಗ್ ಬಾ, ಬಾ ಬಾ. ಇವ್ರೆಲ್ಲ ಕೇಳಿಕತ್ತಾರ ಊರ್ನವ್ರು.
ಖಾಲಿ ಮಾಡ್ಯಾರ ಸಾಫ್ ಮಾಡತ್ತಿದ್ದೇವ್ರಿ ರೂಮ್ ಬೇರೆ ಕಡೆ ನೋಡ್ತೇವ್ರಿ
ನೀ ಹೊರಗ್ ಬಾ, ಊರ್ನವ್ರೆಲ್ಲ ಕೇಳಿಕತ್ತಾರ, ಅವ್ರಿಗೆ ಆನ್ಸರ್ ಮಾಡು. ಆಟೋದಾಗ ಯಾಕೆ ಫುಡ್ ಹಾಕಿದ್ದಿ?
ಮೇಡಮ್. ನಾವ್ ಹಾಕಿಲ್ರಿ.
ಬಾ, ನೀ ಹೊರಗ್ ಬಾ, ಬಾ ಮಾ. ಹೆಲ್ಪರ್ ಎಷ್ಟು ಸರಿ ಅಂತ ನಿಮ್ ಕನ್ಸೆಷನ್ ಕೊಡೋದು? ಈ ಲಾಸ್ಟ್ ಟೈಮ್ ಇದೇ ಕೇಸ್ನಾಗ ಹೊರಗ್ ಬಂದಿರಿ. ಇಲ್ಲ ನೀವು ಬುದ್ಧಿ ಕಲಿಯಲ್ಲ ಅಂದ್ರೆ ಬಾರೆ ಹೊರಗ್ ಬಾ.
ಮೇಡಮ್, ನಾವ್ ಹಾಕಿಲ್ರಿ ಆಟದಾಗ ನಮ್ಗ.
ಹಿಂದಿ ಬರ್ತಾ ಕನ್ನಡ ಬರ್ತೀವ?
ಏ ಮೇಡಮ್ ಅವ್ರು ಬಂದಾಗಲ ಬರ್ರಿ.
ಹೊರ ಬರ್ರಿ. ಕರ್ಲತಿಕ್ಕೆ ಹೊಟ್ಟಿಲ್ಲ ನಿಮಗ.
ಬರ್ರಿ ಬಾರತಾರ.
ಹಾ,
ಬರ್ರಿ, ಹಾಕಿಲ್ ಖರೆ ಬರ್ರಿ. ತಪ್ಪು ಹೇಳ್ಬೇಕಿನ್ ಏನ್ ಮಾಡೋದು?
ಏನಾಗ್ಯದ ಅಂತ ಹೇಳ್ಬೇಕಲ್ಲ ಈಗ.
ಬರ್ರಿ, ರೂಮ್ ಖಾಲಿ ಮಾಡ್ತೀವಿ ಮೇಡಮ್.
ಅವ್ರಂತೂ ನೋಡ್ರಿ, ಊರವ್ರಂತೂ ಹೇಳಿಕತ್ತಾರ ನೀವು ಮಾರ್ಲಿಕ್ಕ ಆಟೋಕ್ ಹಾಕಿದ್ರಿ ಅಂತ.
ಇಲ್ಲ ಇಲ್ಲ, ನಾವ್ ಆಟಕ್ಕೆ ಹಾಕಿಲ್ ಮೇಡಮ್, ರೂಮ್ ಖಾಲಿ ಮಾಡ್ತೀವಿ.
ಹೊರಗ್ ಬಂದ್ ಹೇಳಿ, ಎಡೆ ಹೇಳೋದಿತ್ತು. ಬಾ ಹೊರಗ್ ಬಾ, ಪಬ್ಲಿಕ್ ಮುಂದೆ ಹೇಳ್ ಬಾ, ಬಾ ಪಬ್ಲಿಕ್ ಮುಂದೆ ಹೇಳ್ ಬಾ, ನೀ ಕತಿ ಹೇಳ್ಬೇಡ ನನ್ಗ, ಬಾ
ರೂಮ್ ಖಾಲಿ ಮಾಡ್ತೀವಿ. ಬರ್ರಿ ಒಳಗ್ ಬರ್ರಿ. ಈ ತಪ್ಪ ಆಗ್ಯದ ಬರ್ರಿ.
ಆ, ಬಾ
ಬರ್ರಿ ಹೊರಗ.
ಬಾ ಹೊರಗ್ ಬಾ, ಹೊರಗ್ ಬಾ ಮಾ.
ಆ ಮೇಡಮ್ ಅವ್ರದ್ರ ಹೇಳೋದ್ ಕೇಳ್ರಿ.
ಆಕಿ ಹಿಂಗೇರಿ ಹೇಳಿದ್ ಒಟ್ಟು ಕೇಳಲ್ಲ.
ಇದಕ್ಕಿಂತ ಮುಂಚೆನು ಟ್ವೆಂಟಿ ಸೆಕೆಂಡ್ ಲಾಕ್ ಡೌನ್ ನಾಗ ಸೇಮ್ ಆಗಿತ್ತು ಮೇಡಮ್.
ಅದೇ ಕೇಸ, ಅದೇ ಅದೇ ಕೇಸ್ ಆಗಿ ಕೋರ್ಟಿಗೆ ಅಡ್ಡಾಡಿ ಆಡ ತಗೊಂಡಳಕಿ ಈಗ. ಮತ್ತನು ಅದೇ ಕತೆ ಅಂತಂದ್ರೆ ಬದ್ಲಾಗ್ಬೇಕಲ್ಲ, ಬದಲಾವಣೆನೇ ಇಲ್ಲ ನಿಮ್ ಬಲ್ಲಿ ಅಂತಂದ್ರೆ ಏನ್ ಹೇಳ್ತಾರ?
ಬರ್ರಿ ಹೊರಗೆ ಬರ್ರಿ. ಇಲ್ಲಿ ಹಾವು ಬಂದದ ಕತೆ ನೋಡ್ರಿ ಇದು. ಹಾವು ಬಂದ್ರ ಆಟೋದಾಗ ಸೇರಿಸ್ತಾರ.
ನಮಗೂ ತಲೆ ಹೌದು.
ನೀವರ ಬರ್ರಿ ಹೊರಗ. ಕರ್ಲತಿಕ್ಕೆ ಹೊಟ್ಟಿಲ್ಲ.
ಏಮ್ಮ ನೀ ಬಾ, ನೀ ಬಾಮ್ಮ.
ಬರ್ರಿ ಹೆಲ್ಪರ್ ಬರ್ರಿ, ನೀವು ಹೊರಗೆ ಬರ್ರಿ. ಮೇಡಮ್ ಅವ್ರಿಗೆ ಏನಿಲ್ಲ, ಸಿವಿಯರ್ ಆಗಿ ಆಕ್ಷನ್ ತಗೊಂಡವ್ರು ಜೈಲಿಗೆ ಕಳಿಸ್ರಿ.
ಅದೇ ಎಫ್ I R ಮಾಡ್ತೀನಿ ಇವಾಗ, ಎಫ್ I R ಮಾಡ್ತೀನಿ. ನನ್ಗೂ
ಏ ಬರಮ್ಮ, ಹೊರ ಬರ್ರಿ, ಹೊರ
ಆಟ ಮಾಡ್ಲತ್ತಾರ ಅವ್ರು.
ಅಷ್ಟು ಸ್ಪೀಡ್ ಇದ್ರೂ ಬರ್ತಿಲ್ಲ.
ಬರ್ರಿ.
ಡಬ್ಲ್ಯೂ ಪಿ ಸಿ ಕರ್ತದಿತ್ತು ನೀವು.
ಕರ್ಸಿನ್ ಮೇಡಮ್, ಹೆಣ್ಮಕ್ಳು ಹೊರ ಹೊರ ಬರ್ರಿ. ಯಾಕೆ ಒಳಗೆ ನಿಂತ್ರಿ? ನಿಮ್ಮ ಅಧಿಕಾರಿ ಬಂದ್ರೆ ಗೊತ್ತಾಗಲ್ಲ.
ಯಾರಿಗೂ ಬೆಲೆ ಇಲ್ಲ ಈಗಿನ ಬಲ್ಲಿ, ಒಟ್ ರೆಸ್ಪೆಕ್ಟ್ ಮಾಡಲ್ಲ.
ಮೇಡಮ್ ನಾವು ಟೋಟಲ್ ನಾವ್ ಇಲ್ಲಿಗೆ ಬಂದ್ ಇಲ್ಲಿಂದ ಹೊರಗೆ ಬಂದಿವ್ರಿ. ಅದಕ್ಕೆ ಏನೋ ಒಂದ್ ತಪ್ಪಚ್ತಾರ ಇವ್ರ ಅಂದಿ.
ನಿಮಗ್ ಬಿಡ್ರಿ, ನಮಗ ರೆಸ್ಪೆಕ್ಟ್ ಮಾಡಲ್ಲ ಆಕಿ,
ಇಲ್ಲ ತಾವಾದ್ರ ಅಧಿಕಾರಿ ಇದ್ರೆ ತಾವ್ ಕರಿಲತ್ತಾರ ಬರೋದಿಲ್ಲ ಅಂದ್ರೆ ಅವ್ರು ಸಾರ್ವಜನಿಕರಿಗೆ ಏನ್ ಬೆಲೆ ಕೊಡ್ತಾರ ಮೇಡಮ್ ಇವ್ರು?
ಬರಲ್ಲ ಆಕಿ. ಬೆಲೆ ಕೊಡ್ತಾರೆ ಇವ್ರು. ಹಾ, ಅದಕ್ಕೆ ಇವಾಗ ಎಫ್ I R ಮಾಡೋಣ. ಏನಾಯ್ತು ನಿಜ ಹೇಳು, ಸುಮ್ನೆ ನೀ ತಲೆ ತಿನ್ಬೇಡ.
ನಿಜ ಇಲ್ಲ ಮೇಡಮ್, ರೂಮ್ ಖಾಲಿ ಮಾಡ್ತೀವಿ ಮೇಡಮ್.
ಈಗ ನೀ ಕತೆ ಕಟ್ಬೇಡ, ನಿನ್ ಕತೆಗಳು ನನ್ಗೆಲ್ಲ ಗೊತ್ತು. ನಾನೇನ್ ಇವತ್ ನೋಡ್ಲತ್ತಿಲ್ಲ ನಿನ್ನ.
ರೂಮ್ ಖಾಲಿ ಮಾಡ್ತೇವೆ ಮೇಡಮ್ ಅವರೇ. ಅದು ಹಿಟ್ಟು ಇಂತ ಬತ್ತು ಹಾವು ಬರೋ ಕಡೆ.
ಹೌದಪ್ಪ, ಆ- ಹಾವು ಇಲ್ಲಿ ಬಂತಂದ್ರ ಆಟೋಕ್ ಯಾಕೆ ಫುಡ್ ಹಾಕಿದ್ರಿ?
ಅದು ಬೇರೆ ಕಡೆ ಅಲ್ಲಿ ಇದಕ್ಕ ಬೇರೆ ರೂಮಿಗೆ ಒಯ್ಯಾರ ಅಂತ ಹೋಗಿದ್ದೇವ್ ನಾವು.
ಮಾತಾಡೋ.
ಏಮ ಬಾ ಈ ಕಡೆ, ನೀ ಬಾ, ಈ ಕಡೆ ಬಾ, ಈ ಕಡೆ ಬಾ. ಯಾರ ರೂಮಿಗೆ? ಅಲ್ಲಪ್ಪ, ಹಾವು ಬಂತು ಅಂತ ಒಮ್ಮೆ ಹೇಳ್ತೀಯ.
ಬೇರೆ ಬೇರೆ ರೂಮ್ ನೋಡಿದೇವ್ರಿ, ಅಲ್ಲಿ ಬಿಡ್ತೆ ಅಂದಿರು ಇದು ಹಾವು.
ಹ್ಮ್, ಒಂದ್ ನಿಮಿಷ ಅಲ್ಲೇ ಇರ, ಅಲ್ಲೇ ಇರ, ಆಕಿ ನಿಂದ ಹೋಗ್ಬೇಡ.
ಏ ಮೇಡಮ್,
ಆಕಿ ಅಲ್ಲ ಟೀಚರ್, ಮಾತಾಡ. ನನಗ್ ಬಂದ್ ಅಲ್ಲಿ ಆಫೀಸ್ನಾಗ ಚೀರ್ತಿಯಲ್ಲ ಜೋರ್ ಜೋರು, ಮೊನ್ನೆ ಸಪಳಸ್ಕೊಂತ ಬಂದಿಲ್ಲ. ಹಾ, ಈಕಿಗೆ ಏನ್ ಎದುರು ಹಾಕೊಂಡ್ರೆ ಯಾರು ಜೀವಂತ ಇರೋದೇ ಇಲ್ಲ ಅಂತ, ಅವ್ರಿಗೆ ಏನಾದ್ರೂ ಆಗ್ಬಿಡುತ್ತಂತ ಮ- ಗಂಡ ಮಕ್ಕಳಿಗೆಲ್ಲ ಈ ತರ ಸಪಳಿಸ್ತಾಳ ಈಕಿ. ನಾವೇನಾರು ಆಕ್ಷನ್ ತಗೊಳಕ್ ಹೋದ್ರ.
ಇದಕ್ಕಿಂತ ಮುಂಚೆ ಆದಾಗ ಗಲ್ಯಾಗ ಇದ್ದಿದ್ದ ಹುಡುಗರಿಗೆಲ್ಲ ಸುಳ್ಳು ಸುಳ್ಳು ಕೇಸ್ ಹಾಕಿ ಅವರಿಗೆಲ್ಲ ಓಡಾಡ್ಸಾರ ಮೇಡಮ್ ಕೋರ್ಟಿಗೆ. ಮಾಡೋದೇ ಹಲ್ಕ ಕೆಲಸ.
ಹಾ,
ಮತ್ತೆ ಈಗ ಇಲ್ದೋದ್ರ ನಾವೇನು ಇವ್ರಿಗೆ ಹೇಳಿಲ್ರಿ, ಮೊದಲು ತಿಳಿಸಿ ಹೇಳಿದ್ವಿ, ಹಂಗೆ ಮಾಡಬೇಡ್ರಿ, ಲಿಮಿಟ್ನಾಗ ಇರ್ರಿ, ಲಿಮಿಟ್ ಕ್ರಾಸ್ ಮಾಡಬೇಡ್ರಿ ಅಂತ.
ನೀ ಬ- ಅಲ್ಲೇ ಜಾಯ್ನ್ ಆದ್ಮೇಲೆ ಎಷ್ಟ್ ಕಂಪ್ಲೇಂಟ್ ಬಂದು, ಎಷ್ಟ್ ಬಂದು, ಹೋಗ್ಲಿ ಬಿಡು, ಬದ್ಲಾಗ್ತೀಯ ಬದ್ಲಾಗ್ತೀಯ ಅಂತಂದ್ರ ನಿನ್ ಬದ್ಲಾಗ ಜನ್ಮನೇ ಅಲ್ಲ ನಿಂದು. ನೀ ನೀನ್ ಒಬ್ಬಾಕಿಲ್ಲಿಂದ ಇಡೀ ಪ್ರಾಜೆಕ್ಟ್ ಕೆಟ್ಟ ಹೆಸರು ಈ ತರ ಮಾಡೋದ್ರಲ್ಲಿಂದ. ಏನ್ ನಡೀತಿದ್ ನೀನ ಹೇಳಮ್ಮ, ಬಿಡು ಮಾಡಿ.
अब क्या करना पड़े?
नहीं,
करने का नहीं ऐसा नहीं।
हाँ सर,
आप ले
तुमको कौन बोला इधर ये लेके जाओ बोल के?
कौन थोड़ा थोड़ा ले ले को जाता रखते, थोड़ा थोड़ा उन्होंने रखते हैं।
आपको कौन बोले? नहीं नहीं, उन्होंने रखते थोड़ा थोड़ा बोले तो पूरा थैले भर के
फिर
देखो आप
सील खोले सो नहीं है जी, किसके पेट पे मारना बोल रहे हैं?
नहीं, आप लेके जा रहे हो नहीं,
कैसा रख दिया बोलते हैं अब वो।
नहीं लेके जाओ, कौन है टीचर, कौन है हेल्पर, कौन है, उनको बात करते मैं।
फिर
क्या है दिन दहाड़े लूट रहे लोगों को। ये पूरा सील है, एक्सपायर हो जाता पूरा सील पे का ನೋಡೋದು ವಿಡಿಯೋ ಮಾಡು, ಸಿಲ್ಲವ ನೋಡಿ, ಎಷ್ಟ್ ಸಿಲ್ಲವ ನೋಡು, ಒಂದಾ ಎರಡ.
अमन रख दे, छोड़ दे छोड़ दे।
पूरा जिला वाले पूरा जिला ಹೊಡೆದಿಂದಿಲ್ಲ ಅವು
नहीं जी, तुमको तो मालूम है ना जी।
क्या? हाँ, मैं क्या बोलूं?
अरे उन्होंने मैं बुलाया उनको,
नहीं आप नहीं लेके जाना, मालूम है सो अच्छा ऐसे
मैं क्या कहीं की चीज का मालूम होता है।
वो उनको क्या मालूम होता।
मालूम है ना जी, दिख रहा ना पूरा सील पे थे, एक्सपायर हो जाता
गवर्नमेंट का है
अब कैसा
बोले तो।
जी।
है निकाल दिया अब।
ए मैं कौन जी निकालो बोलने वाला, लेके जाओ।
फिर देखो महिले के है वैसा कुछ भी नहीं, वो कुछ भी नहीं काम है।
महले मैं महले का नहीं हूँ, मैं जा रहा था, क्या लेके जा रहे बोले तो ಅಂಗನವಾಡಿ ಅದು ಹತ್ತಂದ್ ಬಿ ಮಾಡ್ಕೋ ವಿಡಿಯೋ.
हाँ वो
ಬರ
ಅಂಗನವಾಡಿ ಬೋರ್ಡ್ ಇಲ್ಲ ಏನಿಲ್ಲ, ಮಕ್ಕಳಿಗೆ ಕೊಡೋದಕ್ಕ ತಾಯಿ ಗರ್ಭಿಣಿ ತಾಯಿದವ್ರಿಗೆ ಕೊಡೋದಲ್ಲ, ಬಾಯಿ ಬಿಡಿ.
ಇವತ್ತು ಪೂರಾ ಟ್ರ್ಯಾಕ್ಟರ್ ತಂದು ತುಂಬ್ಕೊಂಡ್ದಾವೆ ಗಂಡದ್ರ ಈಗ ಹೆಂಗ್ ಹೊಡಿತಾರೆ ಯಾರು?
एक मिनट,
ಸಿಸ್ಟಮ್
क्या बारे मालूम है, अभी बच्चों को नहीं मिल रहा खाने के वास्ते, इसलिए कोई
ಅಲ್ಲಿ ಒಳಗ್ ನಡಿ, ವಿಡಿಯೋ ಮಾಡಿ ನಡಿ,
ಬರ್.
अरे वो क्या है देखो खाली,
ವಿಡಿಯೋ ಕಟ್ ಮಾಡಬೇಡ ಯಾವ್ದೇ ಕಾರಣಕ್ಕೆ, ವಿಡಿಯೋ ಕಂಟಿನ್ಯೂ ಚಾಲು ಇಡು.
ನಾವು ಚೀಲ ತುಂಬ್ಕೊಂಡೋಯ್ತಾವ, ಚೀಲಗಳು ನಾವ್ ಯಾಕೆ ಒಯ್ಯಲ್ಲ ಪಾಪ ಅವ್ರು ಮಾಡ್ತಾವ ತಿಂತಾವ ಅಂತ.
ಹಾ
ಅದೇ ಈಗ ಟ್ರ್ಯಾಕ್ಟರ್ ತುಂಬ್ಕೊಂಡು ಆಟೋ ತಂದು ತುಂಬ್ಕೊಂಡದ.
ये क्या है देखो।
ए, लेने का क्या है, पूरा भरने को जा रहे फिर
हम्म,
पूरा यही है पूरा उसमें।
वही है जी।
ये है क्या?
ये आटा नहीं चलता ये।
नहीं नहीं चलता बोलो तो सप्लाई कौन कौन कर रहा है उसको बोलना ना, एक्स्ट्रा
ಸರ್.
वो भैंसों का, वो भैंसों को लग गया को डालती हूँ।
पैसा होता है। ये भैंसों को देने का है, ये बच्चों को नहीं भैंसों को देने का है।
हाँ हाँ, भैंसों का है जी साहब ये। अरे
नहीं मेरी बात सुनो आपको, ये देने का भैंसों को देने का है क्या बच्चों को खिलाने का है?
अरे
ये ನೋಡು,
बच्चों का है क्या देखो तो
ಮಾಡೋಣ ಮಾಡ ಮಾಡ.
ಕರ್ನಾಟಕ ಸರ್ಕಾರ ಉಚಿತ ಸರಬರಾಜು ಮಾರಾಟಕ್ಕಿಲ್ಲ. ಮೇ ಎರಡ್ ಸಾವಿರದ ಇಪ್ಪತ್ತೈದು. ಮಹಿಳಾ ಪೂರಕ ಪೌಷ್ಟಿಕ ತಯಾರಿಕೆ ಕೇಂದ್ರ.
निकाल दो, छोड़ दे छोड़ दे जान दो।
ये जो प्रेग्नेंट लेडी है नहीं, उनको खिला बोल के है, भैंसों को डालो बोल के नहीं है।
वो नहीं होता जी, वो वो एक दो पैकेट रखे हैं वो भैंसों का छे साहब। तो इतना हरासमेंट नको करो साहब।
एक मिनट, हरासमेंट नहीं, एक मिनट, मैं डीएस को बात करते हैं, एक मिनट ये रखा खड़े रह दो।
हाँ छोड़ो, जरूरत नहीं है साहब। अगर करो बोले तो करेंगे ना, तो छोड़ डालो, निकाल रहे।
नहीं करो छोड़ो नहीं बोलने का नहीं है।
हाँ करो, केस करना है तो सब करो, उसमें क्या है बोल को।
नहीं सुनो जी, मेरा क्या मेरे घर में आके खाना।
हाँ फिर और।
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.